ಪರ ಕೃಷಿಕರಾಗಿದ್ದರು. ಮೂರು ಜನ ಗಂಡು ಮಕ್ಕಳು ಹಾಗೂ ಒಂದು ಹೆಣ್ಣು ಮಗಳ ಸಂತೃಪ್ತ ಸಂಸಾರಿ. ಮೊನ್ನೆ ತಾನೇ ಶತಾಯುಷ್ಯಕ್ಕೆ ಅವರು ಪಾದಾರ್ಪಣೆ ಮಾಡಿದ್ರು. ಈಗ 28ಕ್ಕೆ ಮೊನ್ನೆ ಅವರು ತೀರಿ ಹೋದರು. 18ನೇ ತಾರೀಕಿಗೆ 100ನೇ ವರ್ಷಕ್ಕೆ 99 ಪೂರೈಸಿ 100ಕ್ಕೆ ಕಾಲಿಟ್ಟಿದ್ದರು. ಹಾಗಾಗಿ ಶತಾಯುಷಿ ಅಂತ ಹೇಳ್ಬೋದು. ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳ ಒಂದು ತುಂಬು ಸಂಸಾರಿಯಾಗಿ ಚೆನ್ನಾಗಿ ಕಾರ್ಯವನ್ನು ನಿರ್ವಹಿಸಿದರು. ಸಾಮಾಜಿಕವಾದವರ ಬದುಕು ಹೇಗೆ ಅಂತ ಕೇಳಿದರೆ, ಉಪ್ಪಿನಂಗಡಿಯಲ್ಲಿ ಲಯನ್ಸ್ ಕ್ಲಬ್ ಅಂತ ಇತ್ತು. ಆ ಲಯನ್ಸ್ ಕ್ಲಬ್ಬಿನಲ್ಲಿ ಅಧ್ಯಕ್ಷರಾಗಿ, ಅದರ ಸದಸ್ಯರಾಗಿ, ಆಮೇಲೆ ಅಧ್ಯಕ್ಷರಾಗಿ ಬಹಳಷ್ಟು ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದರು. ಹಾಗೆ ಯಾರೇ ದೇಹಿ ಅಂತ ಬಂದವರಿಗೆ ನಾಸ್ತಿ ಅನ್ನದೇ ತನ್ನಿಂದಾದಂತಹ ಸಹಾಯವನ್ನು ಬಹಳಷ್ಟು ನೀಡ್ತಾ ಇದ್ದರು. ಅವರು ಸದ್ದಿಲ್ಲದೆ ಹಲವಾರು ವಿದ್ಯಾಸಂಸ್ಥೆಗಳಿಗೆ, ವಿದ್ಯಾರ್ಥಿಗಳಿಗೆ ನೆರವನ್ನು ನೀಡ್ತಾ ಇದ್ದರು. ಅಂತ ಆ ರೀತಿಯಲ್ಲಿ ಅವರು ಸಾಮಾಜಿಕವಾದ ಬದುಕನ್ನು ನಾವು ಕಂಡುಕೊಳ್ಳಬಹುದು. ಸಾಂಸ್ಕೃತಿಕವಾದ ಬದುಕು ರಾಮಚಂದ್ರ ಭಟ್ರದ್ದು ಕಾಂಚನ, ಇಲ್ಲಿ ಸಮೀಪದ ಕಾಂಚನದ ಲಕ್ಷ್ಮೀನಾರಾಯಣ ಸಂಗೀತ ಕಲಾಶಾಲೆಯ ಅಧ್ಯಕ್ಷರಾಗಿ ಬಹಳ ವರ್ಷ, ಬಹಳ ವರ್ಷ ಅದರ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದರು. ಆಮೇಲೆ ಬಹಳ ಒಳ್ಳೆಯ ಒಂದು ಸಂಗೀತಾಸಕ್ತರವರು. ಶಾಸ್ತ್ರೀಯ ಸಂಗೀತವನ್ನು ಅಭ್ಯಾಸ ಮಾಡಿದವರಲ್ಲ ಅವರು. ಆದರೆ ಎಷ್ಟರ ಮಟ್ಟಿಗೆ ಅವರ ಸಂಗೀತ ಜ್ಞಾನ ಇತ್ತು ಅಂತ ಕೇಳಿದರೆ, ಯಾವುದೇ ಪ್ರಸ್ತುತಿಗಳಿಗೂ ಸಹ ಅದು ಯಾವ ರಾಗದ್ದು ಅಂತ ಹೇಳಿ ಗುರುತಿಸುವಷ್ಟು ಸಾಮರ್ಥ್ಯ ಅವರಿಗಿತ್ತು. ಇದು ಮೋಹನ ರಾಗ, ಇದು ಕಲ್ಯಾಣಿ, ಇದು ಭೈರವಿ ಅಂತ ಹೇಳಿ ಅವರು ಗುರುತಿಸುವಷ್ಟು ಪ್ರಾವೀಣ್ಯತೆಯನ್ನು ಪಡೆದಿದ್ದರು. ಆದರೆ ಸಂಗೀತ ಹಾಡುವವರಲ್ಲ ಅವರು, ಸಂಗೀತಗಾರರಾಗಿರಲಿಲ್ಲ. ಆದರೆ ಆ ಪ್ರಾವೀಣ್ಯತೆಯನ್ನು ಅವರು ಪಡೆದಿದ್ದರು. ಅದು ಕೇಳಿ ಕೇಳಿ ಅವರು ಅದನ್ನು ಪಡೆದಿರ್ಬೋದು. ಚೆಂಬೈ ವೈದ್ಯನಾಥ ಭಾಗವತರಂಥ ಸಂಗೀತ ಲೋಕದ ದಿಗ್ಗಜ ಮೇರು ವ್ಯಕ್ತಿತ್ವದ ಅವರನ್ನು ಸಹ ತಮ್ಮ ಮನೆಗೆ ಬರೆಸಿಕೊಂಡು ಆದರಾತಿಥ್ಯ ಮಾಡಿದವರು. ಅಂದರೆ ಆ ಕಾಲದಲ್ಲಿ ಏನಿತ್ತು ಅಂದರೆ, ಸಂಪರ್ಕಕ್ಕೂ ಈ ಥರದ ವ್ಯವಸ್ಥೆಗಳಿರಲಿಲ್ಲ. ಕಾಂಚನಕ್ಕೆ ಯಾರೆಲ್ಲ ಯಕ್ಷಗಾನದ ದಿಗ್ಗಜರು ಬರ್ತಾರೋ ಅವರೆಲ್ಲ ಉಪ್ಪಿನಂಗಡಿಗೆ ಬರೋದು, ಅಲ್ಲಿಂದ ಮತ್ತೆ ರಾಮಚಂದ್ರ ಭಟ್ರೆ ಅಧ್ಯಕ್ಷರನ್ನು ನೆಲೆಯಲ್ಲಿ ಅವರ ಕಾರ್ನಲ್ಲಿ ಅವರನ್ನು ಕರ್ಕೊಂಡು ಹೋಗುವುದು, ಮನೆಗೆ ಕರ್ಕೊಂಡು ಬರೋದು. ಹೋಟೆಲ್ ಇತ್ಯಾದಿಗಳ ಸೌಕರ್ಯವು ಉಪ್ಪಿನಂಗಡಿಯಲ್ಲಿ ಇರಲಿಲ್ಲ. ಹಾಗಾಗಿ ತಮ್ಮ ಮನೆಯಲ್ಲಿ ವಾಸ್ತವ್ಯ, ಅವರಿಗೆ ಆತಿಥ್ಯ ಎಲ್ಲವೂ ಈ ರೀತಿಯಲ್ಲಿ ಈ ಸಾಹಿತ್ಯಾಸಕ್ತರಾಗಿದ್ದರು. ಆಮೇಲೆ ಎಲ್ಲ ಹೆಚ್ಚಿನ ತಮ್ಮ ಬಿಡುವಿರದ ವೃತ್ತಿ ಜೀವನದ ಜೊತೆಯಲ್ಲಿಯೂ ಆದಷ್ಟು ಸಾಹಿತ್ಯದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ದರು. ಯಕ್ಷಗಾನದ ರಸಾಸ್ವಾದಕರಾಗಿದ್ದರು ಅವರು. ಅವರು ಶೇಣಿ, ದೇರಾಜ ಇಂಥ ದಿಗ್ಗಜರ ತಾಳಮದ್ದಳೆಗಳನ್ನೆಲ್ಲ ಬಹಳ ಆಸಕ್ತಿಯಿಂದ ಕೇಳುವಂಥವರಾಗಿದ್ದರು. ಧಾರ್ಮಿಕವಾಗಿ ಅವರ ವಿಷಯ ಹೇಳುವುದಿದ್ರೆ, ಶ್ರೀ ನಮ್ಮ ಈ ಉಪ್ಪಿನಂಗಡಿ ಸಹಸ್ರಲಿಂಗೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರದ ಸಂದರ್ಭದಲ್ಲಿ ಅದರ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾಗಿದ್ದರು. ಹಾಗೆ ನಾನು ಆಗಲೇ ಒಂದು ಪಾತಾಳದವರ ಬಗ್ಗೆ ಹೇಳುವಾಗ ಹೇಳಿದ ಹಾಗೆ ಶ್ರೀ ರಾಮಚಂದ್ರಾಪುರ ಮಠದ ಒಬ್ಬ ಶಿಷ್ಯರಾಗಿ, ಅವರ ಗುರುಗಳ ಅಭಿಮಾನಿಯಾಗಿ, ಅವರ ಆ ಶಿಷ್ಯ ಕೈಂಕರ್ಯವನ್ನು ಕೈಗೊಂಡವರು. ನಮ್ಮ ಮಾಣಿ ಸಮೀಪ ಈಗ ನೀವೆಲ್ಲ ಮದುವೆ ಇತ್ಯಾದಿ ಸಮಾರಂಭಕ್ಕೆ ಹೋಗ್ತೀರಿ, ಜನಭವನ ಅಂತ ಹೇಳುವಂಥ ಈ ಜನಭವನ, ಅದರ ಪಕ್ಕದಲ್ಲಿರುವಂಥ ಮಾಣಿ ರಾಮಚಂದ್ರಾಪುರ ಮಠದ ಸ್ಥಾಪನೆ ಆಗುವಂಥ ಸಂದರ್ಭದಲ್ಲಿ ಬಹಳಷ್ಟು ಅವಿರತವಾಗಿ ಶ್ರಮಿಸಿದವರಲ್ಲಿ, ಶ್ರಮಿಸಿದ ಕೆಲವೇ ಕೆಲವು ಮಂದಿಗಳಲ್ಲಿ ರಾಮಚಂದ್ರ ಭಟ್ರು ಸಹ ಒಬ್ಬರು. ಹಾಗೆ ಉಪ್ಪಿನಂಗಡಿಯಲ್ಲಿ ಶ್ರೀ ಸತ್ಯಸಾಯಿ ಸಮಿತಿ ಅಂತ ಒಂದಿತ್ತು. ಈ ಸತ್ಯಸಾಯಿ ಸಮಿತಿ ಇದೆಲ್ಲ ಇತ್ತು ಅಂತ ಹೇಳಿದ್ರೆ ಈಗ ಇಲ್ಲ, ಹಾಗಾಗಿ ಹೇಳ್ತಾ ಇರೋದು. ಇವು ಸತ್ಯಸಾಯಿ ಸಮಿತಿಯ ಅಧ್ಯಕ್ಷರಾಗಿಯೇ ಬಹಳಷ್ಟು ಕಾರ್ಯವನ್ನು ನಿರ್ವಹಿಸಿ, ಅದರ ಜೊತೆ ಅಲ್ಲಿ ಬಹಳ ಎಷ್ಟೇ ಒತ್ತಡಗಳಿದ್ದರೂ ತಮ್ಮ ಕ್ಲಿನಿಕನ್ನು ಮುಗಿಸಿದ ಮೇಲೆ ಬಂದು ಅಲ್ಲಿ ಒಂದು ಅಷ್ಟು ಅರ್ಧ ಗಂಟೆ ಕುಳಿತು ಭಜನೆ ಮಾಡಿ ಹೋಗ್ತಾ ಇದ್ದಂಥವರು ರಾಮಚಂದ್ರ ಭಟ್ರು. ವೃತ್ತಿ ಡಾಕ್ಟರ್ ಮುದ್ರಜೆ ರಾಮಚಂದ್ರ ಭಟ್ರು ಅಂತ ಹೇಳಿದರೆ ಸಾಮಾನ್ಯವಾಗಿ ಮತ್ತೆಲ್ಲ ವಿಶೇಷವಾಗಿ ವೃತ್ತಿ ಜೀವನ ಹೇಗೆ ಅಂತ ಹೇಳಬೇಕಾಗಿಲ್ಲ ನಾನು. ಉಪ್ಪಿನಂಗಡಿಗೆ ದ್ವಿತೀಯ ವೈದ್ಯರಾಗಿ ಬಂದು ಅದ್ವಿತೀಯ ಸಾಧನೆ ಮಾಡಿದಂಥ ರಾಮಚಂದ್ರ ಭಟ್ರು. ಮಾಳಿಗೆಯಲ್ಲಿ ಅವರ ಕ್ಲಿನಿಕ್ ಇದ್ದದ್ರಿಂದ ಮಾಳಿಗೆ ಡಾಕ್ಟ್ರು. ಅದೆಲ್ಲ ಈಗೆಲ್ಲ ಭಾಳ ಪ್ರಚಲಿತ, ಎಲ್ಲರೂ ಬಾಯಲ್ಲಿ ಇರುವಂಥದ್ದು, ಹಾಗಾಗಿ ಅದನ್ನು ವಿಸ್ತರಿಸುವುದಿಲ್ಲ. ಅವರು ಸೈಕಲ್ ಏರಿಯೇ ಎಲ್ಲ ಕಡೆಗೆ ಹೋಗ್ತಿದ್ದದ್ದು, ಗುಡ್ಡಗಾಡುಗಳಲ್ಲೆಲ್ಲ ತಿರುಗಾಡಿ ಏರು ಪೇರುಗಳಲ್ಲಿ ಹೋಗಿ ಔಷಧಿಗಳನ್ನೆಲ್ಲ ಕೊಟ್ಟು ಬರ್ತಿದ್ದದ್ದು. ಇದಕ್ಕಿಂತ ಎಲ್ಲ ವಿಶೇಷ ಏನು ಅಂತ ಕೇಳಿದರೆ, ಉಪ್ಪಿನಂಗಡಿಯಲ್ಲಿ ಸಾಮಾನ್ಯ ಆಗ ನಾನು ಹೇಳಿದ ಕೆ ಎಸ್ ಶೆಟ್ಟರು ಹಾಗೂ ನಮ್ಮ ಈ ರಾಮಚಂದ್ರ ಭಟ್ರು ಇವರ ಒಂದು ಡೋಸ್ ಆದರೂ ಮದ್ದು ಕುಡಿಯದೇ ಇದ್ದವರು ಇರಲಿಕ್ಕಿಲ್ಲ ಅಂತ ಕಾಣ್ತದೆ ನನಗೆ. ಸಾಮಾನ್ಯ ಎಲ್ಲರೂ ಸಹ ಅದನ್ನು ಅನುಭವಿಸಿರ್ಬೋದು. ಇಲ್ಲಿ ಉಪ್ಪಿನಂಗಡಿಯಲ್ಲಿ ಈಗ ಹಿರಿಯ ವೈದ್ಯರಾಗಿರುವ ಈಗ ಡಾಕ್ಟರ್, ಯಾಕೆಂದರೆ ಕೆ ಜಿ ಭಟ್ರು ಅವರು ಆಮೇಲೆ ಇಲ್ಲಿಗೆ ಬಂದವರು, ಹಾಗಾಗಿ ಅವರು ಮಾತ್ರ ಕುಡಿದಿರಲಿಕ್ಕಿಲ್ಲ. ಉಳಿದಂತೆ ಶೌರಿ ಡಾಕ್ಟರ್ ಆಗಲಿ, ಎಂ ಆರ್ ಶೆಣೈ ಡಾಕ್ಟರ್ ಸಹ ರಾಮಚಂದ್ರ ಭಟ್ರ ಪೇಷಂಟ್ಗಳಾಗಿದ್ದರು, ಹೋಗಿದ್ದರು ಅವರಲ್ಲಿ. ಸಾಮಾನ್ಯವಾಗಿ ಆ ರೀತಿಯಲ್ಲಿ ಇಲ್ಲಿ ಆಸುಪಾಸಿನಲ್ಲಿದ್ದವರು ಎಲ್ಲರೂ ಸಹ ಅವರ ಅನುಭವವನ್ನು ಮೊನ್ನೆ ತಾನೇ ಯಾವ ರೀತಿಯ ಒಂದು ವೈದ್ಯಕೀಯ ಸೇವೆ ಅಂತ ಹೇಳೋದಕ್ಕೆ ಮೊನ್ನೆ ತಾನೇ ಅರ್ತಿಲ ಕೃಷ್ಣರಾವ್ ಇಲ್ಲಿದ್ದಾರೆ, ಅವರು ಅದನ್ನು ಉಲ್ಲೇಖಿಸಿದರು, ಹಾಗೆ ನನಗೆ ಗೊತ್ತಾಯಿತು. ಇಲ್ಲಿ ಸಮೀಪದಲ್ಲಿ ಅವರ ಅರ್ತಿಲದ ಮನೆಯಲ್ಲಿ ಅವರ ಅಮ್ಮನಿಗೆ ಹುಷಾರಿಲ್ಲದೆ ಆಯಿತು. ಹಾಗೆ ಹುಷಾರಿಲ್ಲದೆ ಆಗುವಂಥ ಸಂದರ್ಭದಲ್ಲಿ ಭಾಳ ಮಳೆಗಾಲ, ಡಾಕ್ಟರ್ ರಾಮಚಂದ್ರ ಭಟ್ರನ್ನು ಕರ್ಕೊಂಡು ಹೋಗ್ಲಿಕ್ಕೆ ಅವರ ತಂದೆ ಬಂದರು. ಈಗಿನ ರಸ್ತೆ ಇರಲಿಲ್ಲ, ಅವರು ಪೆರಿಯಡ್ಕದಿಂದಾಗಿ ಒಳಗೆ ಹೋಗಬೇಕಿತ್ತು. ಹಾಗೆ ಹೋದಾಗ ಅಲ್ಲಿ ಅದೇ ಆ ಕಿಮ್ಮರದ, ನಾನು ಆಗ ಹೇಳಿದ ಆ ಕಿಮ್ಮರದ ಹಳ್ಳ ಅಲ್ಲಿ ಸಿಗ್ತದೆ. ಹಳ್ಳದಲ್ಲಿ ಆಗ ತಾನೇ ಮಳೆ ಬಂದದ್ರಿಂದ ಫುಲ್ ಒಂದು ಆಳಿನಷ್ಟು ನೀರು ಉಂಟು. ಆ ಕಡೆ ಹೋಗಲಿಕ್ಕೆ ಸಾಧ್ಯ ಇಲ್ಲ, ರಾಮಚಂದ್ರ ಭಟ್ರನ್ನು ಕರ್ಕೊಂಡು ಹೋಗ್ಬೇಕು ಆಚೆಗೆ. ಆವಾಗ ಒಬ್ಬರು ಮುಸ್ಲಿಂ ಬಾಂಧವರು ಹೇಳಿದ್ರಂತೆ, ನಾನು ಹೆಗಲ ಮೇಲೆ, ನನ್ನ ಹೆಗಲ ಮೇಲೆ ಡಾಕ್ಟರ್ ಕೂತ್ಕೊಳ್ತೀರಿ ಅಂತಾದರೆ ನನ್ನ ಹೆಗಲ ಮೇಲೆ ಕೂತ್ಕೊಳಿಸಿಕೊಂಡು ಕುತ್ತಿಗೆವರೆಗೆ ಬರ್ತದೆ ನೀರು, ಯೋಚನೆ ಮಾಡಿ, ನಾನು ಆ ಕಡೆಗೆ ಕರ್ಕೊಂಡು ಹೋಗ್ತೇನೆ ರಾಮಚಂದ್ರ ಭಟ್ರನ್ನು, ಡಾಕ್ಟ್ರನ್ನು ಕರ್ಕೊಂಡು ಹೋಗ್ತೇನೆ ಅಂತೇಳಿ. ನಾನು ಒಬ್ಬ ವೈದ್ಯನೇ, ನಾನಾದರೂ ಹೋಗಲಿಕ್ಕಿಲ್ಲ ಸ್ವಾಮಿ.
ಅವರ ಕಾಲು ಜಾರಿದ್ರೆ ನನ್ನ ಗತಿ ಏನಂತ ಯೋಚನೆ ಮಾಡಬಹುದು ನಾವು. ರಾಮಚಂದ್ರ ಭಟ್ರು ಅವರ ಹೆಗಲ ಮೇಲೆ ಕೂತ್ಕೊಂಡ್ರು, ಆ ಕಡೆಗೆ ಹೋದರು, ಚಿಕಿತ್ಸೆಯನ್ನು ನೀಡಿದರು, ಅವರ ತಾಯಿಯನ್ನು ಗುಣಮುಖರನ್ನಾಗಿಸುವಂಥ ಪ್ರಯತ್ನವನ್ನು ಮಾಡಿದರು, ಅದರಲ್ಲಿ ಯಶಸ್ವಿಯಾದರು. ನಾವು ಗಮನಿಸಬೇಕಾದ ಇದನ್ನು, ಇದು ನಿಜವಾಗಿ ವೈದ್ಯಕೀಯ ಸೇವೆ ಅಂತ ಹೇಳೋದು ನಾನು. ಈ ಕಾಲದಲ್ಲಿ ಅದೆಲ್ಲ ಅಲಭ್ಯ, ನಮಗೆ ಗೊತ್ತೇ ಆಗಲಿಕ್ಕಿಲ್ಲ. AC ಕಾರ್ನಲ್ಲಿ ಹೋಗಿ AC ರೂಮಿನಲ್ಲಿರುವಂಥ ನಮ್ಮ ಆಧುನಿಕ ತಪ್ಪು ಅಂತ ಹೇಳೋದಲ್ಲ ನಾನು, ಆಧುನಿಕ ಈ ಪದ್ಧತಿಯಲ್ಲಿರುವ ನಮಗೆ ಆ ಕಾಲದಲ್ಲಿ ರಾಮಚಂದ್ರ ಭಟ್ರಂಥವರು ರಾತ್ರಿ ಶಿಶಿಲದ ಕೊನೆಯ ಬಸ್ಸಿನಲ್ಲಿ ಶಿಶಿಲಕ್ಕೆ ಹೋಗಿ ಅಲ್ಲಿಂದ 4 ಮೈಲು ನಡೆದು ಆ ರೋಗಿಯ ಮನೆಯಲ್ಲಿ ಉಪಚರಿಸಿ ಮತ್ತೆ ಎಲ್ಲಿಯೋ ಆ ಗ್ರಾಮದ ಯಾವುದೋ ತಮ್ಮ ಪರಿಚಯದವರ ಮನೆಯಲ್ಲಿ ವಾಸ್ತವ್ಯ ಆಗಿ ಮರುದಿವಸ ಬೆಳಗ್ಗೆ 6 ಗಂಟೆಗೆ ಹೊರಡುವ ಈ ಶಿಶಿಲ ಬಸ್ಸಿಗೆ 4 ಗಂಟೆಗೆ ಎದ್ದು ನಡ್ಕೊಂಡು 4 ಮೈಲು ಬಂದು ಮತ್ತೆ ಉಪ್ಪಿನಂಗಡಿಗೆ ಬಂದು, ಇದೆಲ್ಲ ಅದೇ ಹೇಳಿದ್ದು ನಾನು, ಇದೆಲ್ಲ ಇತಿಹಾಸ ಅಂತಲೇ ಹೇಳಬೇಕಷ್ಟೇ. ಇದು ರಾಮಚಂದ್ರ ಭಟ್ರು. ಹಾಗೆ ಮತ್ತೊಂದು ನೋಡಿ, ಆ ವೈದ್ಯರೊಂದಿಗೆ ಅವರು ಸಹ ಹಾಗೆ, ಕೆ ಶೆಟ್ಟರ್ ಹಾಗೆ ಅವರು ಬೆನ್ನು ತಟ್ಟಿ ಮಾತಾಡಿ ಅವರಿಗೆ ಔಷಧಿ ಒಂದು ಡೋಸು ಕುಡಿಲಿಕ್ಕೆ ಕೊಟ್ಟು ಆಮೇಲೆ ಬೆನ್ನು ತಟ್ಟಿ ಮಾತಾಡಿ ಅವರ ಯೋಗಕ್ಷೇಮವನ್ನು ವಿಚಾರಿಸುವಂಥದ್ದು. ಒಮ್ಮೆ ಸ್ಕೂಟ್ರಲ್ಲಿ ಮಾಣಿ ಮಠಕ್ಕೆ ಹೋಗುವಾಗ ನಾನು ನನ್ನ ಹೈಸ್ಕೂಲು ಜೀವನದಲ್ಲಿ, ಇಲ್ಲಿ ಪೊಲೀಸ್ ಇಲಾಖೆಯವರಿಲ್ಲ, ಹಾಗಾಗಿ ತೊಂದರೆ ಇಲ್ಲ, ಲೈಸೆನ್ಸ್ ಆಗಿರಲಿಲ್ಲ. ಹೋಗ್ತಾ ಇರುವಾಗ ಅಲ್ಲಿ ಕರ್ವೇಲ್ನ ಹತ್ರ ಸ್ಕಿಡ್ಡಾಗಿ ಸ್ಕೂಟ್ರಿಂದ ಬಿದ್ದೆ. ಬಂದು ನನಗೆ ಅಜ್ಜನೂ ಆಗಬೇಕು, ಅಲ್ಲಿಗೆ ಹೋದೆ. ಅಲ್ಲಿಗೆ ಹೋಗುವಾಗ ನನಗೆ ಈ ಗಾಯದ ಉರಿಗಿಂತ ಹೆಚ್ಚು ಇದ್ದದ್ದು ಇನ್ನು ಮತ್ತೆ ಅಪ್ಪನನ್ನು ಎದುರಿಸಬೇಕಾದಂಥ ಉರಿಯೇ ಜಾಸ್ತಿ ಇದ್ದದ್ದು, ಇನ್ನು ಹೇಗೆ ಮನೆಗೆ ಹೋಗಿ ತಂದೆಯನ್ನು ಎದುರಿಸುವಂಥದ್ದು ಅಂತೇಳಿ ರಾಮಚಂದ್ರ ಭಟ್ರ ಹತ್ರ ಹೇಳಿದೆ. ರಾಮಚಂದ್ರ ಭಟ್ರು ಅದನ್ನೆಲ್ಲ ನೋಡಿ ನನಗೆ ಗಾಯದ ಪ್ಲಾಸ್ಟರೆಲ್ಲ ಹಾಕಿದರು, ಹೆದರಬೇಡ ಹೆದರಬೇಡ ಅಂತ ಹೇಳಿದರು, ಏನಾಗಲಿಲ್ಲ ಅಂತ ಹೇಳಿದರು, ಎಲ್ಲ ಆಯಿತು. ಅಪ್ಪಯ್ಯಂಗೆ ಹೇಳಿದರೆ ಅಪ್ಪಯ್ಯ ಜೋರು ಮಾಡು ಹೇಳುವ ಒಂದು ಡೈಲಾಗ್ ಬಿಟ್ಟೆ. ರಾಮಚಂದ್ರ ಭಟ್ರು ಅವರೇನು ಎಷ್ಟು ಬ್ಯುಸಿಯಾಗಿರ್ತಾರೆ ಗೊತ್ತುಂಟು. ಅವರು ಕೆಳಗೆ ಇಳ್ಕೊಂಡು ಬಂದು, ಯಾಕಂದ್ರೆ ನನಗೆ ಗೊತ್ತಿಲ್ಲ, ಅವರು ಮೋಸ್ಟ್ಲಿ ಅಲ್ಲಿ ಲ್ಯಾಂಡ್ ಫೋನ್ ಇರಲಿಲ್ವೋ ಅನ್ನೋ, ಕೆಳಗೆ ನಾಯಕ್ ಕೋಲ್ಡ್ ಹೌಸ್ನಲ್ಲಿ, ವಾಸುದೇವ ನಾಯಕರದ್ದು ನಾಯಕ್ ಕೋಲ್ಡ್ ಹೌಸ್ ಇತ್ತು. ನಾಯಕ್ ಕೋಲ್ಡ್ ಹೌಸಿನಿಂದ ನಮ್ಮ ಮನೆಗೆ ಫೋನ್ ಮಾಡಿ, ಈಶ್ವರ, ನನ್ನ ತಂದೆ ಅಂದರೆ ಅವರಿಗೆ ಅಳಿಯ ಆಗಬೇಕು, ಈಶ್ವರ ಅವ ಎಲ್ಲೋ ಅಜ್ಜ ಬಿದ್ದಿದ್ದಾನೆ, ಏನು ತೊಂದರೆ ಇಲ್ಲ, ಗಾಬರಿ ಇಲ್ಲ, ಏನಾಗಲಿಲ್ಲ, ಹೆದರಿದ್ದಾನೆ, ನೀನು ಜೋರು ಮಾಡಬೇಡ, ಹೀಗೆ ಹೇಳಿ ಆಮೇಲೆ ನಾನು ಮನೆಗೆ ಧೈರ್ಯದಲ್ಲಿ ಹೋಗುವಾಗ ಆಯಿತು. ಇದು ಅವರು ಆ ವೈದ್ಯರಾಗಿ ಯಾವ ರೀತಿಯಲ್ಲಿ ರೋಗಿಗಳೊಂದಿಗೆ ಸ್ಪಂದಿಸ್ತಿದ್ರು ಎನ್ನುವುದಕ್ಕೆ ಉದಾಹರಣೆ ಅಂತ ಹೇಳ್ಬೋದು ನಾನು. ಹಾಗೆ ಇದರ ಜೊತೆಯಲ್ಲಿ ಈ 5 ಮಂದಿಯನ್ನು ನಾವು ವಿಶೇಷವಾಗಿ 3 ಮಂದಿಯನ್ನು ನಾವು ಗಮನಿಸುವಾಗ ಒಂದು ಮುಖ್ಯವಾದ ವಿಷಯವನ್ನು ಗಮನಿಸಬೇಕಾದ್ದೇನು ಅಂದರೆ, ಈಗ ಸಾಮಾನ್ಯವಾಗಿ ಮಕ್ಕಳಿಗೆ, ಗಂಡು ಮಗುವಿಗೆ ಮದುವೆ ಮಾಡಿ ಅವ ಕೆಲಸಕ್ಕೆ ಎಲ್ಲಿಯಾದರೂ ಹೋದ ಅಂತಾದರೆ ಮತ್ತೆ ತಂದೆ ತಾಯಿ ಅವರ ಮನೆಯಲ್ಲಿ ವೃದ್ಧಾಶ್ರಮದಲ್ಲಿ ಇರುವುದು ಅಂತ ಸಾಮಾನ್ಯ ಎಲ್ಲರೂ ಒಪ್ಪಿಕೊಳ್ಬೇಕಾದ ಅನಿವಾರ್ಯವಾದ ಸತ್ಯ ಅದು. ಮತ್ತು ಅವರು ಫಾರಿನಿಗೆ ಹೋದ್ರಂತೂ ಕೇಳೋದು ಬೇಡ, ಇಲ್ಲಿ ಬೇಕಿದ್ರೆ ಹಣ ಕೊಟ್ಟು ಕಳಿಸ್ತೇನೆ, ಟ್ರೀಟ್ಮೆಂಟ್ ಮಾಡಿ ಹೋಮ್ ನರ್ಸ್ ಮಾಡಿ ಅಂತ ಹೇಳಿ ಹೇಳುವಂಥ ಕಾಲ ಆಗಿದೆ. ಆದರೆ ಈ ಮೂವರು ಮಹನೀಯರು ಆ ವಿಷಯದಲ್ಲಿ ಭಾಗ್ಯವಂತರು, ಪುಣ್ಯಜೀವಿಗಳಿಗೆ ಮಾತ್ರ.